ನಮಸ್ಕಾರ ಕರುನಾಡು, ಹೇಗಿದ್ದೀರಾ? ಕಳೆದ ಸಾಕಷ್ಟು ವಿಡಿಯೋದಲ್ಲಿ ಚಿತ್ರರಂಗಕ್ಕೆ ಸಂಬಂಧಪಟ್ಟವರನ್ನು ನಿಮಗೆ ಪರಿಚಯಿಸಿದ್ದಾಯಿತು. ಆದರೆ ಇವತ್ತು ವಿಶೇಷವಾಗಿ ನಮ್ಮ ಶಿವಮೊಗ್ಗ ಜಿಲ್ಲೆಯ ಅದ್ಭುತ ಪ್ರವಾಸಿ ತಾಣ ಜೋಗ ಜಲಪಾತದ ವಿಶೇಷತೆಯನ್ನು ತಿಳಿಯೋಣ ಬನ್ನಿ. ಹೌದು ಕರುನಾಡು, ಜೋಗ ಇದು ತುಂಬ ಅದ್ಭುತವಾದ ಪ್ರವಾಸಿ ತಾಣ. ಇದು ಶಿವಮೊಗ್ಗ ಹಾಗೂ ಉತ್ತರ ಕನ್ನಡ ಜಿಲ್ಲೆಗಳ ಗಡಿ ಭಾಗದಲ್ಲಿ ಕಂಡುಬರುತ್ತದೆ. ಇದು ಮಳೆಗಾಲದಲ್ಲಿ ತುಂಬ ರಮಣೀಯವಾಗಿದ್ದು ಬಂಧು ಬಳಗದೊಡನೆ ಧುಮುಕುತ್ತದೆ ಎಂದರೂ ತಪ್ಪಾಗಲ್ಲ ಬಿಡಿ. ಇದು ಗಾಢವಾದ ಮಳೆಗಾಲವನ್ನು ಹೊರತುಪಡಿಸಿ ಇನ್ನಿತರ ಸಮಯದಲ್ಲಿ ನಾಲ್ಕು ಕವಲುಗಳಾಗಿ ಧುಮುಕುತ್ತದೆ. ಈ ನಾಲ್ಕು ಕವಲುಗಳಿಗೂ ಒಂದೊಂದು ಹೆಸರಿದೆ. ಎಡದಿಂದ ಬಲಕ್ಕೆ ನೋಡುವುದಾದರೆ ರಾಜ ತುಂಬ ಗಾಂಭೀರ್ಯದಿಂದ ರಭಸವಾಗಿ ಸುಮಾರು ಎಂಟುನೂರ ಇಪ್ಪತ್ತೊಂಬತ್ತು ಅಡಿ ಆಳಕ್ಕೆ ಧುಮುಕುತ್ತದೆ. ಹಾಗೆಯೇ ಅದರ ಪಕ್ಕದಲ್ಲಿ ಬಂಡೆಯ ಬಿರುಕಿನಿಂದ ಧುಮುಕುವುದು ರೋವರ್. ಮೂರನೆಯದು ರಾಕೆಟ್, ಹಲವಾರು ಧರೆಗಳನ್ನು ಸ್ಪರ್ಶಿಸುತ್ತಾ ತಳ ಸೇರುತ್ತದೆ. ಇನ್ನು ರಾಣಿ ತುಂಬ ಸೊಗಸುಗಾತಿಯಾಗಿ ನಿಧಾನವಾಗಿ ತಳಕ್ಕೆ ಇಳಿಯುತ್ತದೆ. ಇಷ್ಟೆಲ್ಲ ತಿಳಿದ ಮೇಲೆ ಇದರ ಒಟ್ಟು ಎತ್ತರವನ್ನು ಸಹ ತಿಳಿಯಬೇಕಲ್ಲವೇ? ಹೌದು, ಇದರ ಒಟ್ಟು ಎತ್ತರ ಇನ್ನೂರ ಐವತ್ತ ಎರಡು ಪಾಯಿಂಟ್ ಏಳು ಮೀಟರ್ಗಳಷ್ಟು, ಅಂದರೆ ಸುಮಾರು ಒಂಬೈನೂರ ಇಪ್ಪತ್ತು ಆರು ಅಡಿಗಳಷ್ಟು. ಇದು ಭಾರತದ ಎರಡನೇ ಅತಿ ಎತ್ತರದ ಜಲಪಾತ. ದಟ್ಟವಾದ ಅರಣ್ಯದಲ್ಲಿ ಈ ಸ್ಥಳವನ್ನು ಯಾರಾದರೂ ಹುಡುಕಿರುತ್ತಾರೆ ಅಲ್ಲವೇ? ಹಾಗಾದರೆ ಅದನ್ನು ತಿಳಿಯೋಣ ಬನ್ನಿ. ಇಬ್ಬರು ಬ್ರಿಟಿಷ್ ನೌಕಾಧಿಕಾರಿಗಳು ಮಾರ್ಚ್ ಸಾವಿರದ ಎಂಟುನೂರ ಐವತ್ತ ಆರರಲ್ಲಿ ಬಂದು ಈ ಪ್ರಪಾತವನ್ನು ವರದಿ ಮಾಡಿದ್ದರು ಎಂದು ಹೇಳಲಾಗುತ್ತದೆ. ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಜನವರಿಯಲ್ಲಿ ಈ ಪ್ರದೇಶಕ್ಕೆ ಭೇಟಿ ನೀಡಿದ ಶ್ರೀಮತಿ ಲೂಯಿ ಬ್ರೌನಿಂಗ್ ಈ ಸ್ಥಳವನ್ನು ನೋಡಿ ಜಲಪಾತ ಸಮೀಪದಲ್ಲಿ ಒಂದು ಡೇರೆಯನ್ನು ಹಾಕಲು ಸಾಧ್ಯವಿಲ್ಲವೆಂದು ಹೇಳಿದ್ದರಂತೆ. ಅಂದರೆ ಕಾಡು ಅಷ್ಟರ ಮಟ್ಟಿಗೆ ಒತ್ತೊತ್ತಾಗಿತ್ತು ಎಂದು ಹೇಳಲಾಗುತ್ತದೆ. ಆದರೆ ಈಗ ಪ್ರವಾಸಿ ಬಂಗಲೆಗಳು, ಹೋಟೆಲ್ಗಳು, ಅಂಚೆ ಕಚೇರಿಗಳು, ಇನ್ನೂ ಇತರ ಕಟ್ಟಡಗಳು ಮೇಲೆದ್ದಿವೆ ಬಿಡಿ. ಈ ಜಲಪಾತಕ್ಕೆ ಧುಮುಕುವ ನದಿ ಯಾವುದು ಗೊತ್ತಾ? ಅದು ಶರಾವತಿ ನದಿ. ಜೋಗವು ತುಂಬ ಮನಮೋಹಕವಾಗಿರುತ್ತದೆ, ಏಕೆಂದರೆ ಅಲ್ಲಿನ ವಾತಾವರಣ. ಸೂರ್ಯನು ತನ್ನ ಪಥವನ್ನು ಬದಲಾಯಿಸಿದಂತೆ ಒಂದೊಂದು ರೂಪ ತಾಳುತ್ತದೆ ಈ ಜಲಪಾತ. ಬೆಳದಿಂಗಳ ಬೆಳಕಿನಲ್ಲಿಯೂ ಸಹ ಕಾಮನಬಿಲ್ಲು ಕಟ್ಟುತ್ತದೆ. ಅದೇ ಇದರ ವಿಶೇಷತೆಯಾಗಿದೆ. ಇದರ ಭೋರ್ಗರೆಯುವ ಶಬ್ದ ಘನಗರ್ಜನೆಯಂತಿರುತ್ತದೆ. ಮಳೆಗಾಲದಲ್ಲಿ ಎದೆ ನಡುಕ ಹೊತ್ತಿಸುವಂತಿರುತ್ತದೆ. ಲಿಂಗನಮಕ್ಕಿ ಜಲಾಶಯ ಆಗುವುದಕ್ಕೂ ಮೊದಲು ಜೋಗದ ಸೌಂದರ್ಯವು ಇನ್ನೂ ಅದ್ಭುತವಾಗಿತ್ತು ಎಂದು ಅಲ್ಲಿನ ಸ್ಥಳೀಯರು ಹೇಳುತ್ತಾರೆ. ಅಷ್ಟೊಂದು ಎತ್ತರವಿದ್ದ ಮೇಲೆ ಅಲ್ಲಿ ಜಲವಿದ್ಯುತ್ ಸ್ಥಾವರ ಇಲ್ಲವೇ ಎಂದು ನೀವು ಕೇಳಬಹುದು. ಹೌದು, ಅಲ್ಲಿ ಮಹಾತ್ಮ ಗಾಂಧಿ ಜಲ ವಿದ್ಯುತ್ ಯೋಜನೆ ಇದೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರು ಮೊದಲ ಬಾರಿ ಜೋಗಕ್ಕೆ ಭೇಟಿ ನೀಡಿದಾಗ ಜೋಗ ಜಲಪಾತವನ್ನು ನೋಡಿ ಎಂತಹ ವ್ಯರ್ಥ ಎಂದು ಉದ್ಗರಿಸಿದ್ದರಂತೆ. ಅವರ ಮಾತಿನ ಫಲಶ್ರುತಿ ಈ ಜಲವಿದ್ಯುತ್ ಆಗಾರ ಸಾವಿರದ ಒಂಬೈನೂರ ಮೂವತ್ತರ ದಶಕದಲ್ಲಿ ಪೂರ್ವ ಭಾಗದಲ್ಲಿ ಮೈಸೂರು ಲೋಕೋಪಯೋಗಿ ಇಲಾಖೆಯಿಂದ ಜಲವಿದ್ಯುತ್ ಯೋಜನಾ ಕಾರ್ಯ ಶುರುವಾಯಿತು. ಮೊದಲ ಹಂತದ ಕೆಲಸ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಜೋಗ ಜಲಪಾತದಿಂದ ಇಪ್ಪತ್ತ ನಾಲ್ಕು ಕಿಲೋಮೀಟರ್ ದೂರದಲ್ಲಿರುವ ಹಿರೇಭಾಸ್ಕರ ಎಂಬ ಸ್ಥಳದಿಂದ ಶುರುವಾಯಿತು. ಮೊದಲು ಕೃಷ್ಣರಾಜೇಂದ್ರ ಜಲ ವಿದ್ಯುತ್ ಯೋಜನೆ ಎಂದು ಕರೆಯಲ್ಪಡುತ್ತಿದ್ದ ಈ ಯೋಜನೆಯನ್ನು ನಂತರ ಮಹಾತ್ಮ ಗಾಂಧಿ ಜಲ ವಿದ್ಯುತ್ ಯೋಜನೆ ಎಂದು ನಾಮಕರಣ ಮಾಡಲಾಯಿತು. ಫೆಬ್ರವರಿ ಇಪ್ಪತ್ತೊಂದು ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ಉದ್ಘಾಟನೆಯಾದ ಈ ಜಲವಿದ್ಯುತ್ ಸ್ಥಾವರ ನೂರ ಇಪ್ಪತ್ತು ಮೆಗಾವ್ಯಾಟ್ ವಿದ್ಯುಚ್ಛಕ್ತಿ ಉತ್ಪಾದಿಸುವ ಕ್ಷಮತೆಯನ್ನು ಹೊಂದಿದೆ. ಮೊದಲು ಹಿರೇಭಾಸ್ಕರ ಜಲಾಶಯದಿಂದ ಈ ಯೋಜನೆಗೆ ನೀರು ಸರಬರಾಜಾಗುತ್ತಿತ್ತು. ಅರವತ್ತರ ದಶಕದಲ್ಲಿ ಲಿಂಗನಮಕ್ಕಿ ಜಲಾಶಯ ಪ್ರಾರಂಭವಾದ ನಂತರ ಇದೇ ಯೋಜನೆಗೆ ನೀರಿನ ಮೂಲವಾಗಿದೆ. ಇದಿಷ್ಟು ಅದ್ಭುತ ಪ್ರವಾಸಿ ತಾಣ ಜೋಗದ ಕೆಲವೊಂದಿಷ್ಟು ವಿಷಯಗಳಾಗಿದ್ದವು. ನಾವು ಹಾಕುವಂತಹ ಎಲ್ಲ ವಿಡಿಯೋಗಳು ನಿಮಗೆ ಬೇಗನೆ ತಲುಪಬೇಕೆಂದರೆ ಈ ಕೂಡಲೇ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಾಟಮ್ ಮೇಲೆ ಕ್ಲಿಕ್ ಮಾಡಿ ಆಲ್ ಎಂದು ಸೆಲೆಕ್ಟ್ ಮಾಡಿಕೊಳ್ಳಿ. ಹಾಗೆಯೇ ಲೈಕ್ ಕೊಟ್ಟು ಶೇರ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು. ಕರುನಾಡು ತಪ್ಪಿದ್ದಲ್ಲಿ ಕ್ಷಮೆಯಿರಲಿ. ಮುಂದಿನ ವಿಡಿಯೋಗಾಗಿ ನಿರೀಕ್ಷಿಸಿ.